ನಮಸ್ತೆ ಗೆಳೆಯರೇ, ಇಂದಿನ ವಿಡಿಯೋ ಸಾಮಾಜಿಕ ಜಾಲತಾಣಗಳನ್ನು ಬಳಸುತ್ತಿರುವ ಪ್ರತಿಯೊಬ್ಬರಿಗೂ ಉಪಯುಕ್ತಕರವಾಗಿದೆ. ಈ ದಿನ ನಾನು ಹೇಳಬಯಸಿರುವ ವಿಷಯವೇನೆಂದರೆ, ಪ್ರಸ್ತುತ ಸುದ್ದಿಯಲ್ಲಿರುವ Google gemini AI ನ ರೆಟ್ರೋ ಟ್ರೆಂಡ್. ಈಗಿನ ಪ್ರತಿಯೊಬ್ಬ ಯುವಕ ಯುವತಿಯರು ಈ ಟ್ರೆಂಡ್ ಅನ್ನು ಬಳಸೇ ಬಳಸಿರುತ್ತಾರೆ. ನೀವು ಈ ಟ್ರೆಂಡ್ ಬಳಸಿದ್ದರೆ ತಪ್ಪದೆ ಈ ವಿಡಿಯೋ ನೋಡಿ. ನೀವು ರೆಟ್ರೋ ಟ್ರೆಂಡ್ ಮಾಡುವ ಪ್ರಕ್ರಿಯೆಯಲ್ಲಿ ನಿಮ್ಮದೇ ಆದ ವೈಯಕ್ತಿಕ ಅಥವಾ ನಿಮ್ಮ ಕೌಟುಂಬಿಕ ಚಿತ್ರಗಳನ್ನು ಅಪ್ಲೋಡ್ ಮಾಡಿದ್ದರೆ ಅದು ನಿಮ್ಮ ವೈಯಕ್ತಿಕ ಮಾಹಿತಿ ಸೋರಿಕೆಗೆ ಕಾರಣವಾಗಬಹುದೇ? ನಿಮ್ಮ ಮಾಹಿತಿಯನ್ನು ಮೂರನೇ ವ್ಯಕ್ತಿಯು ಗುರುತಿಸಿ ದುರುಪಯೋಗಪಡಿಸಿಕೊಳ್ಳುತ್ತಾರೆಯೇ? ನೀವು ಕಳುಹಿಸಿದ ಮಾಹಿತಿ ಸಂಗ್ರಹವಾಗಿ AI ತರಬೇತಿಗೆ ಬಳಕೆಯಾಗುತ್ತದೆಯೇ? ನೀವು ಒಂದು ವೇಳೆ ನಿಮ್ಮದೇ ಆದ ವೈಯಕ್ತಿಕ ಫೋಟೋವನ್ನು ಅಪ್ಲೋಡ್ ಮಾಡಿದ್ದರೆ ಮುಂದೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು? ಈ ಎಲ್ಲ ವಿಷಯಗಳ ಕುರಿತು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಈ ವಿಡಿಯೋ ನೋಡದಿದ್ದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುವುದು. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಬನ್ನಿ ಸ್ನೇಹಿತರೆ, ಇಂದಿನ ವಿಷಯದ ಪ್ರತಿಯೊಂದು ಮಾಹಿತಿ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಮುಖ್ಯವಾದ ವಿಷಯ ಎಂದರೆ ನಿಮ್ಮ ಮಾಹಿತಿಯ ಸೋರಿಕೆ ಅಥವಾ ದುರ್ಬಳಕೆ. ಹೌದು ಸ್ನೇಹಿತರೆ, ನೀವು ಅಪ್ಲೋಡ್ ಮಾಡುವಾಗ ನಿಮ್ಮ ವೈಯಕ್ತಿಕ ಅಥವಾ ಕೌಟುಂಬಿಕ ಮಾಹಿತಿಯನ್ನು ನೀಡಿದರೆ ಆ ಮಾಹಿತಿ Google ಕ್ಲೌಡ್ ನಲ್ಲಿ ಸಂಗ್ರಹವಾಗಬಹುದು. Google ಕ್ಲೌಡ್ ನಲ್ಲಿ ಸಂಗ್ರಹವಾದ ಮಾಹಿತಿಯನ್ನು ಮೂರನೇ ವ್ಯಕ್ತಿ ಸಹ ನೋಡಬಹುದು. ಅದಕ್ಕಾಗಿ ನೀವು ಮೊದಲ ಬಾರಿಗೆ ಈಗ ಪ್ರತಿಯೊಬ್ಬರು ಈ ಟ್ರೆಂಡ್ ಅನ್ನು ಬಳಸುತ್ತಿದ್ದಾರೆ ಎಂದು ನಾನು ಸಹ ಬಳಸುತ್ತೇನೆ ಎಂದು ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ಹೈ ರೆಸೊಲ್ಯೂಷನ್ ಇರುವ ಫೋಟೋ ಅಥವಾ ಮಾಹಿತಿಯನ್ನು ನೀಡಬೇಡಿ. ಒಂದು ವೇಳೆ ನೀವು ನೀಡಿದ್ದೇ ಆದರೆ ನಿಮ್ಮ ಮಾಹಿತಿಯನ್ನು ಇತರರು ದುರ್ಬಳಕೆ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಾಗೂ Google gemini ಒಂದು AI ಆಧಾರಿತ ಸಾಧನವಾಗಿರುವುದರಿಂದ ನಿಮ್ಮ ಮಾಹಿತಿಯನ್ನು AI ತರಬೇತಿಗೆ ಉಪಯೋಗಿಸಿಕೊಳ್ಳಬಹುದು. ಈ ರೆಟ್ರೋ ಟ್ರೆಂಡ್ ಅಲ್ಲಿ ಪ್ರಮುಖವಾಗಿ ವ್ಯಕ್ತಿಯ ಭಾವನೆ ಎಲ್ಲವನ್ನು ಪರಿವರ್ತಿಸಬಹುದು. ಸದ್ಯ ಈ ಟ್ರೆಂಡ್ ಅನ್ನು ರೆಟ್ರೋ ಸ್ಟೈಲ್ ಸೀರೆ ಹಾಗೂ ಹೂ ಮುಡಿಯುವ ಪ್ರಕ್ರಿಯೆಗೆ ಬಳಸಲಾಗುತ್ತಿದೆ. ಇದರ ಜೊತೆಗೆ ಏಕ ವ್ಯಕ್ತಿಯಾಗಿ ಈ ರೀತಿ ಮಾಡುವುದಲ್ಲದೆ ದ್ವಿವ್ಯಕ್ತಿ ಅಂದರೆ ಒಂದು ಪುರುಷ ಒಂದು ಮಹಿಳೆ, ಅದು ಜೋಡಿಯೂ ಆಗಿರಬಹುದು. ಅವರವರ ಜೋಡಿಗಳ ಜೊತೆಗೆ ವಿಭಿನ್ನವಾದ ಫೋಟೋ ಶೂಟ್ ಮಾಡಲು ಬಳಸಲಾಗುತ್ತಿದೆ. ಪ್ರಸ್ತುತ ಈ ಫೋಟೋ ಎಡಿಟಿಂಗ್ ಟ್ರೆಂಡ್ ಅನ್ನು ಜೋಡಿಗಳು, ದಂಪತಿಗಳು ಹಾಗೂ ದ್ವಿವ್ಯಕ್ತಿಗಳನ್ನು ಬಳಸಿಕೊಂಡು ಮಾಡಲಾಗುತ್ತಿದೆ. ಸದ್ಯಕ್ಕೆ ಒಳ್ಳೆಯ ಉದ್ದೇಶದಿಂದ ಮಾಡಿದರೂ ಸಹ ಇದು ಮುಂದೆ ಒಂದು ದೊಡ್ಡ ಅನಾಹುತವನ್ನು ತರುವುದು. ಆದ್ದರಿಂದ ಒಬ್ಬರ ಫೋಟೋ ಆಗಲಿ ಇಬ್ಬರ ಫೋಟೋ ಆಗಲಿ ಕಳಿಸುವ ಮುನ್ನ ಎಚ್ಚರದಿಂದಿರಿ.
ಇದು ಪ್ರಮುಖವಾಗಿ ಪ್ರಾಂಪ್ಟ್ ಅಂದರೆ ತರಬೇತಿ ನೀಡುವುದು. ಅಂದರೆ ಈ ಚಿತ್ರಣದಲ್ಲಿ ಹೀಗೆ ಹೀಗೆಯೇ ಇರಬೇಕು ಎಂದು. ಯಾವ ರೀತಿಯ ಚಿತ್ರಣ ಬೇಕು ಎಂಬುದು ಬಳಕೆದಾರರು ನೀಡುವ ಪ್ರಾಂಪ್ಟ್ ಮೇಲೆ ಆಧಾರಿತವಾಗಿರುತ್ತದೆ. ಆದ್ದರಿಂದ ಪ್ರಾಂಪ್ಟ್ ಒಳ್ಳೆಯ ಉದ್ದೇಶದಲ್ಲಿ ಇದ್ದರೆ, ಪ್ರಸ್ತುತ ಒಳ್ಳೆಯ ಉದ್ದೇಶದಿಂದಲೇ ಮಾಡಿದರೂ ಸಹ ನಿಮ್ಮ ಮಾಹಿತಿ ಅಥವಾ ಡಾಟಾ ಸಂಗ್ರಹವಾಗುವುದರಿಂದ ಬೇರೆಯವರು ನಿಮ್ಮ ಮಾಹಿತಿಯನ್ನು ದುರುಪಯೋಗಪಡಿಸಿಕೊಳ್ಳಬಹುದು. ಹಾಗೂ ನೀವು ಈ ಟ್ರೆಂಡ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವುದರಿಂದ ಇದು ಇತರರಿಗೆ ತಿಳಿಯುವುದು. ಅಂದರೆ ನೀವು ಈ ಟ್ರೆಂಡ್ ಅನ್ನು ಬಳಸುತ್ತಿದ್ದೀರಿ ಎಂದು ಇತರರಿಗೆ, ನಿಮ್ಮ ಪರಿಚಿತರಿಗೆ ಅಥವಾ ಅಪರಿಚಿತರಿಗೆ ತಿಳಿದು ನಿಮ್ಮ ಫೋಟೋವನ್ನು ಅಥವಾ ನಿಮ್ಮ ಮಾಹಿತಿಯನ್ನು ಹೊಂದಿರುವವರು ದುರುಪಯೋಗಪಡಿಸಿಕೊಳ್ಳಬಹುದು. ಆದ್ದರಿಂದ ನೀವು ಈ ಟ್ರೆಂಡ್ ಮಾಡಿದ್ದರೂ ಪರಿಚಿತರಿಗೆ ಹಾಗೂ ನಂಬಿಕಾರ್ಹರಿಗೆ ಮಾತ್ರ ಫೋಟೋವನ್ನು ಹಂಚಿಕೊಳ್ಳಿ. ಇತರ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ ಮಾಡಲು ಹೋಗಬೇಡಿ. ಫೋಟೋ ಡೌನ್ಲೋಡ್ ಮಾಡುವಾಗ ಅದರದೇ ಆದ ವಾಟರ್ ಮಾರ್ಕ್ ಇದ್ದರೂ ಸಹ ಅದು ತಿಳಿಯದೆ ಮಿಸ್ಯೂಸ್ ಆಗಬಹುದು. ಹಾಗೂ gemini AI ಪ್ರಸ್ತುತ ಉಚಿತವಾಗಿ ನಡೆಸಿದರೂ ಅದರಲ್ಲಿ ವಾಟರ್ ಮಾರ್ಕ್ ಬರುತ್ತದೆ. ಸಬ್ಸ್ಕ್ರಿಪ್ಷನ್ ಕೊಟ್ಟು ಪರ್ಚೇಸ್ ಮಾಡಿದರೆ ಆ ವಾಟರ್ ಮಾರ್ಕ್ ಅನ್ನು ಸಹ ತೆಗೆದು ಹಾಕಬಹುದು. ಇದರಿಂದ ಯಾವುದು ನೈಜ ಚಿತ್ರ, ಯಾವುದು ಎಡಿಟ್ ಮಾಡಿದ ಚಿತ್ರ ಎಂದು ಕಂಡುಹಿಡಿಯಲು ಸಾಧ್ಯವಾಗದೆ ದೊಡ್ಡ ಅನಾಹುತವಾಗಬಹುದು. ಆದ್ದರಿಂದ ಎಲ್ಲರೂ ಈ ಟ್ರೆಂಡ್ ಅನ್ನು ಮಾಡುತ್ತಿದ್ದಾರೆ ಎಂದು ನೀವು ಮಾಡಲು ಹೋಗಬೇಡಿ. ನಿಮಗೆ ಇಷ್ಟು ದಿನ ಈ ವಿಷಯ ತಿಳಿಯದೇ ಇರಬಹುದು, ಆದರೆ ಈಗ ತಿಳಿಯಿತಲ್ಲವೇ? ಒಂದು ವೇಳೆ ನೀವು ನಿಮ್ಮ ವೈಯಕ್ತಿಕ ಫೋಟೋ ಅಥವಾ ನಿಮ್ಮ ಕೌಟುಂಬಿಕ ಫೋಟೋ ಅಪ್ಲೋಡ್ ಮಾಡಿದ್ದರೆ ಯಾವ ಕ್ರಮ ಕೈಗೊಳ್ಳಬೇಕು ಎಂದು ನೋಡೋಣ. ಯಾವುದೇ ರೀತಿಯ ಅನಾಹುತ ಆಗದಂತೆ ತಡೆಯಲು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವುದು ಹೇಗೆ ಎಂದು ನೋಡುವುದಾದರೆ, ನಿಮ್ಮ ಖಾತೆಗೆ ಲಾಗಿನ್ ಆಗಿ ನೀವು ಅಪ್ಲೋಡ್ ಮಾಡಿದ ಫೈಲ್ಗಳು ಅಥವಾ ಫೋಟೋಗಳ ಪಟ್ಟಿಯನ್ನು ತೆರೆಯಿರಿ. ಫೋಟೋ ಅಥವಾ ಡಾಟಾವನ್ನು ಆಯ್ಕೆ ಮಾಡಿ ರಿಮೂವ್ ಅಥವಾ ಡಿಲೀಟ್ ಬಟನ್ ಒತ್ತಿ. ಅಕೌಂಟ್ ಸೆಟ್ಟಿಂಗ್ ನಲ್ಲಿ ಪ್ರೈವೇಸಿ ಸೆಟ್ಟಿಂಗ್ ಅನ್ನು ಓನ್ಲಿ ಮೀ ಅಥವಾ ಪ್ರೈವೇಟ್ ಇಡಬೇಕು. ನಿಮ್ಮ Google ಖಾತೆಯ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಸಕ್ರಿಯಗೊಳಿಸಿ ಪಾಸ್ವರ್ಡ್ ಬದಲಾಯಿಸಬಹುದು. ಬ್ರೌಸರ್ನ ಹಿಸ್ಟ್ರಿ ಕ್ಲಿಯರ್ ಮಾಡಬೇಕು. ನೀವು ಒಂದು ವೇಳೆ Google ಮೂಲಕ ಲಾಗಿನ್ ಆಗಿದ್ದರೆ Google ಕ್ರೋಮ್ ನಲ್ಲಿ ಸಹ ಮಾಹಿತಿ ಉಳಿದಿರುತ್ತದೆ. ಆದ್ದರಿಂದ Google ಬ್ರೌಸರ್ನ ಹಿಸ್ಟ್ರಿ ಕ್ಲಿಯರ್ ಮಾಡುವುದರ ಜೊತೆಗೆ Google ಕ್ರೋಮ್ ನ ಹಿಸ್ಟ್ರಿ ಕೂಡ ಕ್ಲಿಯರ್ ಮಾಡಬೇಕಾಗುತ್ತದೆ. Google ಹಿಸ್ಟ್ರಿ ಕ್ಲಿಯರ್ ಮಾಡಿ ಟ್ಯಾಬ್ ಕ್ಲೋಸ್ ಮಾಡಿ ನೀವು ಅಪ್ಲೋಡ್ ಮಾಹಿತಿಯನ್ನು ಅಳಿಸಿ ಹಾಕಿ. ಒಂದು ವೇಳೆ ನೀವು ಡಾಟಾ ಅಳಿಸಿದ ಮೇಲೂ ಯಾವುದೇ ರೀತಿಯ ದುರುಪಯೋಗ ಆಗಬಾರದು ಎಂದಿದ್ದರೆ ನೀವು ಲಾಗಿನ್ ಆದ ಮೇಲೆ ಲಾಗೌಟ್ ಆಗುವುದನ್ನು ಮರೆಯಲೇಬಾರದು. ಭವಿಷ್ಯದಲ್ಲಿ ಹಿಸ್ಟ್ರಿ ನಿಯಂತ್ರಿಸಲು ಪ್ರೈವೇಸಿ ಸೆಟ್ಟಿಂಗ್ಸ್ ಆಯ್ದುಕೊಂಡು ಆಕ್ಟಿವಿಟಿ ಕಂಟ್ರೋಲ್ಸ್ ನಲ್ಲಿ ಪಾಸ್ ಹಿಸ್ಟ್ರಿ ಅಥವಾ ಸೇವ್ ಆಕ್ಟಿವಿಟಿ ಎಂದು ಆಯ್ಕೆ ಮಾಡಿಕೊಳ್ಳಿ. ಇದರಿಂದ ಮುಂದೆ ಅಪ್ಲೋಡ್ ಮಾಡುವ ಮಾಹಿತಿ ಆಗಿ ಉಳಿಯುವುದನ್ನು ತಪ್ಪಿಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ರೆಟ್ರೋ ಟ್ರೆಂಡ್ ಯೂಸ್ ಮಾಡಿ ಮಾಹಿತಿ ದುರುಪಯೋಗಪಡಿಸಿಕೊಳ್ಳದ ಹಾಗೆ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಎಂದು. ನಿಮಗೆ ಈ ದಿನದ ಮಾಹಿತಿ 1% ನಷ್ಟು ಉಪಯುಕ್ತವೆನಿಸಿದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ರೆಟ್ರೋ ಟ್ರೆಂಡ್ ಮಾಡುತ್ತಿರುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ರೆಟ್ರೋ ಟ್ರೆಂಡ್ ನಿಂದ ಆಗುವ ಅನಾಹುತಗಳನ್ನು ತಪ್ಪಿಸಿ. ನೀವು ಒಂದು ವೇಳೆ ನಿಮ್ಮ ಮಾಹಿತಿಯನ್ನು ಅಥವಾ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಿದ್ದರೆ ಅದನ್ನು ಯಾವ ರೀತಿ ದುರುಪಯೋಗ ಆಗದಂತೆ ತಡೆಯಬಹುದು ಎಂಬುವ ಹಂತದ ಕ್ರಮವನ್ನು ಕೈಗೊಳ್ಳಿ. ರೆಟ್ರೋ ಟ್ರೆಂಡ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಎಂಬ ಕುತೂಹಲ ಇದ್ದರೆ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡದೆ ಯಾವುದಾದರೂ ಡಮ್ಮಿ ಇಮೇಜ್ ಅಥವಾ ಇನ್ನಿತರ ಸೆಲೆಬ್ರಿಟಿಗಳ ಫೋಟೋವನ್ನು ಹಾಕಿ ರೆಟ್ರೋ ಟ್ರೆಂಡ್ ಮಾಡಬಹುದು. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಉಪಯುಕ್ತದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ.